ನನ್ನಲ್ಲೂ ನಿನ್ನಲ್ಲೂ ಬಂದಾಗ ಪ್ರೇಮ ಮುಂಜಾನೆ ಮಂಜಂತೆ ಜಗವೆಲ್ಲ ಹೊಸದಂತೆ. ನನ್ನಲ್ಲೂ ನಿನ್ನಲ್ಲೂ ಬಂದಾಗ ಪ್ರೇಮ ಮುಂಜಾನೆ ಮಂಜಂತೆ ಜಗವೆಲ್ಲ ಹೊಸದಂತೆ. ನನ್ನಲ್ಲೂ ನಿನ್ನಲ್ಲೂ ಬಂದಾಗ ಪ್ರೇಮ. ಕಾಡಿಗೆ ಕಣ್ಣೋಳ ಕುಡಿನೋಟವೇ ಮನದಲ್ಲಿ ನೂರಾಸೆ ಮಿಂಚಾಗಿದೆ. ಕಾಡಿಗೆ ಕಣ್ಣೋಳ ಕುಡಿನೋಟವೇ ನೂರಾಸೆ ಮನದಲ್ಲಿ ಮಿಂಚಾಗಿದೆ. ಒಡನಾಡಿಯ ಕಿವಿ ಮಾತಿಗೆ ಬಯಕೆ ಗರಿಬಿಚ್ಚಿ ಹಾರಾಡಿದೆ, ಬಯಕೆ ಗರಿಬಿಚ್ಚಿ ಹಾರಾಡಿದೆ. ನನ್ನಲ್ಲೂ ನಿನ್ನಲ್ಲೂ ಬಂದಾಗ ಪ್ರೇಮ ಮುಂಜಾನೆ ಮಂಜಂತೆ ಜಗವೆಲ್ಲ ಹೊಸದಂತೆ. ನನ್ನಲ್ಲೂ ನಿನ್ನಲ್ಲೂ ಬಂದಾಗ ಪ್ರೇಮ. ಸ್ನೇಹಕ್ಕೆ ಸೋತೆ ಸನಿಹಕ್ಕೆ ಬಂದೆ, ದಾಹ ಹೊಸದೊಂದು ತಾಮೂಡಿದೆ. ಹಾಲು ಜೇನು ರುಚಿಸಲು ಇನ್ನು ನಿನ್ನ ನುಡಿ ಮುತ್ತೆ ಸಾಕಾಗಿದೆ. ನೀ ಜೊತೆ ಇರಬೇಕು ನಾನಗುತ್ತಿರಬೇಕು, ನಿನ್ನಯ ಮಡಿಲಲ್ಲಿ ಎಂದಿಗೂ ಇರಬೇಕು. ನಮಗೆ ಬೇರೇನು ಬೇಕಿಲ್ಲ ಆಹಾ. ನನ್ನಲ್ಲೂ ನಿನ್ನಲ್ಲೂ ಬಂದಾಗ ಪ್ರೇಮ ಮುಂಜಾನೆ ಮಂಜಂತೆ ಜಗವೆಲ್ಲ ಹೊಸದಂತೆ. ನನ್ನಲ್ಲೂ ನಿನ್ನಲ್ಲೂ ಬಂದಾಗ ಪ್ರೇಮ. ಪ್ರೇಮದ ಅಲೆಯಲ್ಲಿ ಈಜಾಡಲು ಉಲ್ಲಾಸ ಮೈಯೆಲ್ಲ ಓಡಾಡಿದೆ. ಪ್ರೇಮದ ಅಲೆಯಲ್ಲಿ ಈಜಾಡಲು ಉಲ್ಲಾಸ ಮೈಯೆಲ್ಲ ಓಡಾಡಿದೆ. ಹೊಂಬಿಸಿಲಲಿ ಮೈ ಕಾಯಿಸಿ ಮನಸ್ಸು ಹಗುರಾಗಿ ಹಾಯಾಗಿದೆ, ಮನಸ್ಸು ಹಗುರಾಗಿ ಹಾಯಾಗಿದೆ. ನನ್ನಲ್ಲೂ ನಿನ್ನಲ್ಲೂ ಬಂದಾಗ ಪ್ರೇಮ ಮುಂಜಾನೆ ಮಂಜಂತೆ ಜಗವೆಲ್ಲ ಹೊಸದಂತೆ. ನನ್ನಲ್ಲೂ ನಿನ್ನಲ್ಲೂ ಬಂದಾಗ ಪ್ರೇಮ.
ನಮಸ್ಕಾರ ಎಲ್ರಿಗೂ. ನಿಜ ಜೀವನ ಕಥೆ ಕನ್ನಡ ಚಾನಲ್ನಲ್ಲಿ ನಾನಿವತ್ತು ನಾನಿರುವುದೇ ನಿನಗಾಗಿ ಸಿನಿಮಾದ ಎರಡನೇ ಹಾಡನ್ನು ನಿಮ್ಮ ಎದುರಿಗೆ ಹಾಡಿದ್ದೀನಿ. ಈ ಹಾಡು ನನಗಂತೂ ತುಂಬ ಇಷ್ಟವಾದಂತಹ ಹಾಡು. ಹಾಗೆ ಡಾಕ್ಟರ್ ವಿಷ್ಣುವರ್ಧನ್ ಸರ್ ಹಾಗೂ ಆರತಿ ಅಭಿನಯದ ಈ ಒಂದು ಸಿನಿಮಾ ತುಂಬ ಚೆನ್ನಾಗಿದೆ. ಹಾಡು ಪ್ರತಿಯೊಂದು ಹಾಡು ಕೂಡ ತುಂಬ ಚೆನ್ನಾಗಿದ್ದವು. ಹಾಗಾಗಿ ಈ ಹಾಡನ್ನು ನಿಮ್ಮ ಎದುರಿಗೆ ಹಾಡಿದ್ದೀನಿ. ಈ ಹಾಡು ನನ್ನ ಧ್ವನಿಯಲ್ಲಿ ಹೇಗೆ ಬಂದಿದೆ ಅಂತ ಕಮೆಂಟ್ ಹಾಕಿ, ಹಾಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತಲೇ ಕೇಳ್ತೀನಿ. ಓಕೆ, ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳು.